ಸರ್, ಇದು ಕೋಳಿಗಳಿಗೆ ಫುಡ್ ಇದು.
ಇದನ್ನ ಫುಡ್ಡಾ?
ಹೌದು, ಏನಂದರೆ
ಇದನ್ನ ಹಾಕ್ತೀರಾ ಕೋಳಿಗೆ ಹೇಳಿ?
ತುಂಬಾ ಇಷ್ಟಪಟ್ಟು ತಿನ್ನೋ ಫುಡ್ ಅಂದರೆ ಇದು ಮೊಳಕೆ ಬಂದಿರುವಂಥ ಕಾಳುಗಳು.
ಹಾಂ,
ಸೊ ಇಲ್ಲಿ ನಮಗೆ ಕೋಳಿಗಳಿಗೆ ತುಂಬ ಒಂದು ಹೆಲ್ದಿ ಫುಡ್ ಇದು, ನ್ಯಾಚುರಲ್ ಹೆಲ್ದಿ ಫುಡ್ಡು.
ಓಕೆ,
ಇನ್ನು ನನ್ನ ಲೆಕ್ಕಾಚಾರಕ್ಕೆ ಬಂದರೆ ನೋಡಿ, ಒಂದು ಕೆ ಜಿ ಸಜ್ಜೆಗೆ ಇದು ನಲ್ವತ್ತು ರೂಪಾಯಿ ಇದು ಈಗ ಸದ್ಯಕ್ಕೆ.
ಹಾಂ,
ಹೋದ ವರ್ಷ ಒಂದು ನಾಲ್ಕು ತಿಂಗಳಿಂದ ಮೂವತ್ತು ರೂಪಾಯಿ ಈಗ ರೇಟ್ ಜಾಸ್ತಿ ಆಗಿದೆ. ನಾನು ಇದಕ್ಕೆ ಫೀಡ್ ತರಬೇಕಂದ್ರೆ ಅರುವತ್ತು ರೂಪಾಯಿ ಆಗುತ್ತೆ ಒಂದು ಕೆ ಜಿ ಕೋಳಿ ಫೀಡಿಗೆ. ಅರುವತ್ತು ರೂಪಾಯಿ ಬದಲು ಈ ನಲ್ವತ್ತು ರೂಪಾಯಿಗೆ ಸಜ್ಜೆ ತಂದು ಅದನ್ನೇ ಒಂದಿನ ಪ್ರೋಸೆಸ್ ನೆನೆಸಿಟ್ಟು ಮೊಳಕೆ ಬರೆಸ್ಬೇಕು.
ಹ್ಞೂ, ಓಕೆ ಓಕೆ ಓಕೆ
ಐದನೇ ದಿನಕ್ಕೆ ನನಗೆ ಅದು ಮೂರು ಕೆ ಜಿ ಆಗಿರುತ್ತೆ.
ಓಕೆ,
ಸೊ ನಲ್ವತ್ತು ರೂಪಾಯಿಗೆ ನನಗೆ ಮೂರು ಕೆ ಜಿ ಫೀಡ್ ಸಿಕ್ತಂಗಾಯಿತು.
ಹಾಂ,
ಪ್ಲಸ್ ಕೋಳಿಗಳಿಗೆ ಒಳ್ಳೆ ಹೆಲ್ತು, ಒಳ್ಳೆ ಗ್ರೋತು, ಮೊಟ್ಟೆ ಸೈಜ್ ಕೂಡ ಚೆನ್ನಾಗಿ ಬರುತ್ತೆ.
ಓಕೆ. ಸರ್, ಇವಾಗ ಮಾಮೂಲಿ ಫುಡ್ಡು ಮತ್ತು ಈ ಫುಡ್ಡು ಕಂಪೇರ್ ಮಾಡಿದರೆ ಏನು ಗ್ರೌತಲ್ಲಿ ಏನು ಡಿಫ್ರೆನ್ಸ್ ಆಗುತ್ತೆ ಸರ್?
ಹಾಂ,
ಎಷ್ಟು ತಿಂಗಳಿಗೆ ಡಿಫ್ರೆನ್ಸು ಆ ಥರ?
ಇಲ್ಲ ನಂಗೆ ಇಲ್ಲ ನಂದೀಗ ಅದು ಫಸ್ಟ್ ಬ್ಯಾಚ್ ಅದು.
ಓಕೆ,
ಅದು ಮರಿ ತಂದು ನಂದು ಆರು ತಿಂಗಳಾಯ್ತು ಅಷ್ಟೇ. ಈಗ ಒಂದು ಐದನೇ ತಿಂಗಳಿಂದಲೇ ಮೊಟ್ಟೆ ಇಡ್ತಾ ಇದೆ ಗಿರಿರಾಜ.
ಹಾಂ, ಹೌದು, ಗಿರಿರಾಜನಾ? ಹಾಂ, ಓಕೆ ಓಕೆ
ಅದು ಬಿಟ್ಟರೆ ಇದು ಒಂದು ಫೈಟ್ರ್ ಕೋಳಿ ಇದು, ಅಂದರೆ ಬ್ರೀಡಿಂಗೋಸ್ಕರ ತಂದಿರೋದು.
ಓಕೆ,
ಮೊಟ್ಟೆಲಿ ಹಾಂ ಇನ್ನೊಂದು ಹೇಳೋ ವಿಷಯ ಮರ್ತ್ಬಿಟ್ಟೆ.
ಹ್ಞೂ,
ಮೊಟ್ಟೆ ಅನ್ನುವಂಥದ್ದು ಎರಡು ಟೈಪ್ ಆಗುತ್ತೆ.
ಓಕೆ,
ಒಂದು ಹುಂಜ ಇಲ್ಲ ಅಂದ್ರೆ, ಅಂದರೆ ಗಂಡು ಕೋಳಿ ಇಲ್ಲ ಅಂದ್ರೂ ಆಗುತ್ತೆ, ಅದರಲ್ಲಿ ಫಲವತ್ತತೆ ಇರಲ್ಲ, ಅಂದರೆ ಅದರಲ್ಲಿ ಮರಿ ಆಗಲ್ಲ.
ಹ್ಞೂ, ಹಾಂ,
ಹುಂಜ ಇದ್ರೇ ಅದು ಫಲವತ್ತಾದ ಮೊಟ್ಟೆ. ಅದು ನ್ಯಾಚುರಲ್ ಆಗಿ ಮೊಟ್ಟೆ ಅನ್ನೋದು ಯಾವುದೇ ಪಕ್ಷಿ ಇರಲಿ, ಎರಡು ಜೋಡಿ ಸೇರಿದ್ರೆ ಅದು ಫಲವತ್ತಾದ ಒಂದು ಪ್ರಾಡಕ್ಟು. ಅದಕ್ಕಾಗಿ ಇದೊಂದು ಹುಂಜ, ನಾಟಿ ಹುಂಜ ತಂದು ಸೊ ಅದನ್ನ ಫಲವತ್ತಾದ ಮೊಟ್ಟೆನೇ ಬೇಕು ನನಗೆ ಅಂತೇಳಿ ಆ ಥರ ಮಾಡ್ತಾ ಇರೋದು.
ಓಕೆ,
ಸೊ ಇದು ಐದು ತಿಂಗಳಿಂದ ಐದನೇ ತಿಂಗಳಿಂದ ಮೊಟ್ಟೆ ಇಡ್ತಾ ಇದೆ ಗಿರಿರಾಜ. ಇದು ನಾಟಿ ಹೆಂಟ ಎರಡಿದೆ, ಅದು ಕೂಡ ರೆಗ್ಯುಲರ್ ಮೊಟ್ಟೆ ಕೊಡ್ತಾ ಇದೆ. ಸೊ ಈಗ ನನಗೆ ದಿನಕ್ಕೆ ಏನಿಲ್ಲ ನಾಲ್ಕು ಅಥವಾ ಐದು ಮೊಟ್ಟೆ ಪ್ರತಿದಿನ ಸಿಗ್ತಾ ಇದೆ.
ಸಿಗ್ತದೆ.
ಕೂಡ ಏನಂದರೆ ನಮ್ಮದು ಗಾರ್ಡನ್ ಇರೋ ಕಾರಣ ಆಚೆ ಮೇಯ್ಸೋಕ್ಕಾಗಲ್ಲ ಕೋಳಿಗಳನ್ನ.
ಹೌದು,
ಇಲ್ಲಿ ತರಕಾರಿ ಹಾಳು ಮಾಡುತ್ತೆ ಅಥವಾ ಗಿಡಗಳನ್ನ ಹಾಳು ಮಾಡುತ್ತೆ. ಸೊ ಹಂಗಂತ ಗೂಡಲ್ಲಿ ಕೂಡಿಡೋದು ತಪ್ಪಾಗುತ್ತೆ. ಅದಕ್ಕೆ ನಮಗೆ ರಾತ್ರಿ ಹೊತ್ತು ಕೂರಕ್ಕೆ ಅಂದರೆ ಚಿಕ್ಕದಾದ ಒಂದು ಗೂಡು ಶೀಟ್ ಹಾಕ್ಬಿಟ್ಟು ಮಾಡಿದ್ದೀನಿ. ಅದು ಬಿಟ್ಟರೆ ಆಚೆ ಮೇವೆಲ್ಲ ಆಚೆ ಹಾಕ್ತೀವಿ, ಯಾವುದೇ ಟ್ರೇಲಿ ಹಾಕಲ್ಲ, ಅದನ್ನ ಹಂಗೆ ಮಣ್ಣಿಗೆ ಹಾಕೋದು. ಅದು ಕಷ್ಟಪಟ್ಟು ಕೆದರ್ಕೊಂಡು ತಿಂದ್ರೇ ಅದಕ್ಕೊಂದು ಎಕ್ಸಸೈಸು ಮತ್ತು ಹೆಲ್ದಿಯಾಗಿ ಬೆಳೆಯೋದು. ಕೆಲವ್ರು ಏನು ಮಾಡ್ತಾರೆ, ಟ್ರೇಲಿ ಹೊಟ್ಟೆ ತುಂಬ ಕೊಟ್ಬಿಡ್ತಾರೆ, ಅವು ತಿಂದು ಮಲಗಿರ್ತವೆ ಕೋಳಿ, ಎದ್ದು ಓಡಾಡೋಕ್ಕೂ ಆಗ್ತಾ ಇರಲ್ಲ. ಹಂಗೆ ಮಾಡಬಾರ್ದು. ಮನುಷ್ಯ ಆಗಲಿ, ಮಕ್ಕಳಾಗಲಿ, ಕೋಳಿ ಆಗಲಿ, ಅದು ತಿನ್ನೋ ಫುಡ್ನ ಸ್ವಲ್ಪ ಕಷ್ಟಪಟ್ಟು ತಿಂದ್ರೇ ಅದು ಆರೋಗ್ಯವಾಗಿರೋದು ಮತ್ತು ಆ್ಯಕ್ಟಿವ್ ಆಗಿರೋದು. ಗಿರಿರಾಜ ಅಂದರೆ ಪ್ಯೂರ್ ಗಿರಿರಾಜನಲ್ಲ, ಅವ್ನು ನಾಟಿಂತ ಕೊಟ್ಟ ನೋಡಿದ್ರೆ ಗಿರಿರಾಜ ಅದು.
ಹ್ಞೂ,
ಮತ್ತು ಪಕ್ಕ ಗಿನಿ ಕೋಳಿ ಅಂತಿದೆ. ಗಿನಿ ಕೋಳಿ ಏನಂದರೆ ಅದು ಹಾವು ಮುಂಗ್ಸಿ ಏನಾದ್ರು ಬಂದರೆ ಸ್ವಲ್ಪ ಸಿಗ್ನಲ್ ಕೊಡುತ್ತೆ, ಅದಕ್ಕೆ ಭಯ ಆದಾಗ ತುಂಬ ಸೌಂಡ್ ಮಾಡುತ್ತೆ.
ಓ, ಹಾಂ ಹಾಂ
ಸೊ ನಮಗೆ ಸ್ವಲ್ಪ ಇಲ್ಲೇನಾದ್ರು ಅಥವಾ ಹನ್ನೊಂದು ಪರ್ಸೆಂಟ್ ರಾತ್ರಿ ಹೊತ್ತಲ್ಲಿ ಬಂದರೂ ಕೂಡ ಅದು ಸ್ವಲ್ಪ ಸೌಂಡ್ ಮಾಡುತ್ತೆ, ಸಿಗ್ನಲ್ ಕೊಡುತ್ತೆ.
ಹಾಂ, ಓ, ಸಿಗ್ನಲ್ ಕೊಡುತ್ತಾ ಅದು? ಓಹೋ, ಓಕೆ,
ಆ ಕಾರಣಕ್ಕೆ ಒಂದು ಗಿನಿ ಕೋಳಿ ಇದೆ.
ಹಾಂ,
ಅದು ಬಿಟ್ಟರೆ ಇದು ಸೆಕೆಂಡ್ ಬ್ಯಾಚು. ಇದರಲ್ಲಿ ನಾಟಿಗೆ ಮತ್ತು ಗಿರಿರಾಜ್ ಎರಡು ಮಿಕ್ಸ್ ಇದೆ.
ಓಕೆ.
ಅದು ಬಿಟ್ಟರೆ ಇದೊಂದು ಫೈಟರ್ ಬ್ರೀಡ್ ಇದು.
ಓಕೆ.
ಅಂದರೆ ಬ್ರೀಡಿಂಗೋಸ್ಕರ ನಾನು ತೊಗೊಂಡ್ಬಂದಿದ್ದು ಹುಂಜ.
ಹಾಂ ಹಾಂ
ಜೊತೆಗೆ ಅದರದ್ದೇ ಜಾತಿದು ಹೆಂಟೆ ಇದೆ, ಅದು ದಿನ ಮೊಟ್ಟೆ ಕೊಡ್ತಾ ಇದೆ.
ಓಕೆ.
ಈಗ ಹೊಸದಾಗಿ ತೊಗೊಂಡಿದ್ದು ಈಗ ಒಂದು ನಾಲ್ಕು ನಾಲ್ಕು ವಾರ ನಾಲ್ಕು ವಾರ ಅಲ್ಲ ನಾಲ್ಕೈದು ದಿನದ ಹಿಂದೆ ತಂದಿರೋದು. ಇದರಲ್ಲಿ ಕಡಕ್ನಾಥ್ ಇದೆ ಮತ್ತು ಗಿರಿರಾಜ್ ಎರಡು ಮಿಕ್ಸ್ ಇದೆ. ಸೊ ಆದಷ್ಟು ಹೆಂಟೆ ಕೋಳಿಗಳನ್ನೇ ಪ್ರಿಫರ್ ಮಾಡ್ತೀನಿ ಮೊಟ್ಟೆಗೋಸ್ಕರ. ಒಂದು ಫೈನಾನ್ಷಿಯಲಿ ಒಂದು ಕೆ ಜಿ ಸಜ್ಜೆ ತಂದು ಅದನ್ನ ನೆನೆಸಿಟ್ಟು ಮೊಳಕೆ ಬರ್ಸಿ ನಂಗೆ ಮೂರು ಕೆ ಜಿ ಆಗುತ್ತೆ.
ಹ್ಞೂ ಓಕೆ.
ಐದರಿಂದ ಆರು ದಿನಕ್ಕೆ ಮೂರು ಕೆ ಜಿ ಆಗುತ್ತೆ.
ಹಾಂ
ಸೊ ಅಲ್ಲಿ ನನಗೆ ಫೈನಾನ್ಷಿಯಲ್ ಬೆನಿಫಿಟ್ ಆಯಿತು.
ಓಕೆ.
ಕೋಳಿಗಳಿಗೆ ಗ್ರೀನ್ ಫುಡ್ ಕೊಡಬೇಕು ಯಾವಾಗಲೂ. ಆಚೆ ಬಿಟ್ಟರೆ ಹುಲ್ಲು ತಿಂತಾ ಇರ್ತವೆ, ನೀವು ನೋಡಿರ್ಬೋದು.
ಓಕೆ. ಹಾಂ, ಹೌದು ಹೌದು ಹೌದು.
ಸೊ ಇದ್ರಲ್ಲಿ ಅದಕ್ಕೆ ಹುಲ್ಲು ಸಿಕ್ತು, ಸೊ ಒಳ್ಳೆ ಪ್ರೋಟೀನ್ ಸಿಕ್ತು, ಗ್ರೋತು ಚೆನ್ನಾಗಿ ಬರುತ್ತೆ, ಮೊಟ್ಟೆ ಸೈಜು ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಓಕೆ. ಹಾಂ
ನಾವು ಯಾವುದೇ ಕಾರಣಕ್ಕೆ ರೆಡಿಮೇಡ್ ಫೀಡ್ ತಂದು ಹಾಕಲ್ಲ.
ಹಾಂ
ಕೋಳಿಗಳಿಗೆ ಯೂಶಲಾಗಿ ನಾರ್ಮಲ್ ಇದು ಫೀಡ್ ಹಾಕ್ತಾರೆ, ರೆಡಿಮೇಡ್ ಫೀಡ್ ಬರುತ್ತೆ, ಗ್ರೋತ್ ಚೆನ್ನಾಗಾಗಲಿ ಮತ್ತು ಮೊಟ್ಟೆ ಜಾಸ್ತಿ ಇಡಲಿ, ಮೊಟ್ಟೆ ಸೈಜ್ ಬರಲಿ ಅಂತ ಫೀಡ್ ಹಾಕ್ತಾರೆ.
ಓಕೆ. ಹಾಂ ಹಾಂ ಓಕೆ.
ಒಂದೊಂದಕ್ಕೊಂದೊಂದು ಫೀಡ್ ಇದೆ ಅದು. ಸೊ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ಒಂದು ಪ್ರಾಬ್ಲಮ್ಮು, ಅದ್ರದ್ದು ಕೋಳಿದು ವೇಸ್ಟ್ ಏನಿದೆ ಜಾಸ್ತಿ ಸ್ಮೆಲ್ ಬರುತ್ತೆ ಒಂದು.
ಹೌದೌದು. ಓಕೆ.
ಇನ್ನೊಂದು ಅಲ್ಲಿ ಆರ್ಟಿಫಿಷಿಯಲ್ ಪ್ರೋಟೀನು ಅಥವಾ ಅದಕ್ಕೆ ಅಂಶ ಸಿಗುತ್ತೆ ಹೊರತು ನ್ಯಾಚುರಲ್ ಬೆಳೆಯಲ್ಲ.
ಹಾಂ ಓಕೆ.
ಇದು ಸಜ್ಜೆ. ಇದು ಸಜ್ಜೆನ ಹೆಂಗೆ ಇನ್ನೂ ಅದಕ್ಕೆ ವ್ಯಾಲ್ಯೂ ಆ್ಯಡ್ ಮಾಡೋದು ಹೆಂಗಂದರೆ,
ಹಾಂ ಹಾಂ ಓಕೆ ಓಕೆ. ಇವಾಗ ಕೋಳಿಗಳಿಗೆ ಸ್ಟಾರ್ಟಿಂಗ್ ಫುಡ್ ಇದು ಕೊಟ್ಟಿದ್ರೆ ತಿನ್ನುತ್ತಾ ಸರ್ ಇದು?
ಖಂಡಿತ ನೋಡ್ಬೋದು ನೀವು ಇಲ್ಲಿ.
ಹೌದಾ?
ನಿಮಗೆ ಕಿತ್ತು ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ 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 ಇಲ್ಲಿ.
ಅಲ್ಲ ಅಲ್ಲ.
ಇದು ಇವಾಗ ಒಂದು ನಾಲ್ಕೈದು ದಿನ ಆಯ್ತಷ್ಟೇ. ಇನ್ನೊಂದು ಎರಡು ದಿನಕ್ಕೆ ಒಂದು ಒಂದರಿಂದ ಎರಡು ಇಂಚಷ್ಟು ಬೇರು ಬರುತ್ತೆ ಇದರಲ್ಲಿ.
ಹಾಂ ಓಕೆ.
ಬೇರು ಕೂಡ ತುಂಬ ಒಳ್ಳೆ ಪೌಷ್ಟಿಕಾಂಶ ಕೊಡುತ್ತೆ ಕೋರಿ ಕೋಳಿಗಳಿಗೆ.
ಇದು ಹೊಸ ವಿಷಯ ಸರ್ ನಾನು ನೋಡಿದ್ದು.
ಇಲ್ಲಿ ಎರಡು ಬೆನಿಫಿಟ್ ಇದೆ, ಕೋಳಿಗಳ ಆರೋಗ್ಯನೂ ಚೆನ್ನಾಗಿರುತ್ತೆ ಒಂದು.
ಓಕೆ.
ನಮಗೆ ಈಗ ಒಂದು ಕೆ ಜಿ ಸಜ್ಜೆಗೆ ನಲ್ವತ್ತು ರೂಪಾಯಿ ಇದೆ, ಫೀಡ್ ತೊಗೊಂಡ್ರೆ ಅರವತ್ತು ರೂಪಾಯಿ ಇದೆ.
ಹಾಂ ಓಕೆ.
ಅದ್ರ ಬದಲು ಇದನ್ನ ನಲ್ವತ್ತು ರೂಪಾಯಿ ಕೊಟ್ಟು ಒಂದು ಕೆ ಜಿ ಸಜ್ಜೆ ತಂದರೆ
ಓಕೆ.